ಮಾಡಿದ್ಯಾ?
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವ್ರು ಯಾರು ಗೊತ್ತಾಯ್ತಾ? Veena vlogs ಬರ್ತಾರಲ್ಲ, ಲೈವ್ ಬರ್ತಾರೆ, ಯೂಟ್ಯೂಬ್ ಶುರು ಮಾಡಿದ್ದಾರೆ Veena vlogs ಅಂತ. ಈಗಾಗಲೇ 2-3 ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದಾರೆ. ದಯವಿಟ್ಟು ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಇವ್ರಿಗೆ ಸಪೋರ್ಟ್ ಮಾಡಿ. ಯಾಕಂದರೆ ಇವಾಗ ಬೆಳೀತಾ ಇರೋ ನಾವು ಯೂಟ್ಯೂಬರ್ನ ನಾವು ಬೆಳೆಸ್ಬೇಕು. ನಾವು
ಹಾಗೆ ಇವ್ರದ್ದು ಚಾನಲ್ನು ವ್ಯೂಸ್ ಜಾಸ್ತಿ ಮಾಡಿ, ವ್ಯೂಸ್ ಜಾಸ್ತಿ ಮಾಡಿ ಇವ್ರದ್ದು.
ಅಯ್ಯೋ, ಸೊಳ್ಳೆ ಕಚ್ಚುತ್ತಾ ಇದೆ.
ಮುದ್ದು ಬಂಗಾರಿಗೆ ಸೊಳ್ಳೆ ಬೇರೆ
ನಮ್ಮ ವಾಗ್ಮಿ ವಿಡಿಯೋ ಮಾಡ್ತಾ ಇರೋದು ಒಂದು ಒಂದು ಯೂಟ್ಯೂಬ್ ಒಂದು ಸಬ್ಸ್ಕ್ರೈಬರಿಂದ ಬೆಳಿಬೇಕು. ದಯವಿಟ್ಟು ಇವ್ರನ್ನ ಬೆಳೆಸಿ. ಇದ್ದೀನಿ ಮಾಡು. ಇಬ್ರು ಕಾಣಿಸ್ಬೇಕು.
ಕಾಣಿಸ್ತೀವಾ? ಮಾಡಿದ್ಯಾ?
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವ್ರು ಯಾರು ಗೊತ್ತಾಯ್ತಾ? Veena vlogs ನೋಡಿ, ಇವರು Veena vlogs ಅಂತ ಇವಾಗ ಆಗಾಗಲೇ 3 ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದಾರೆ. ಇವರು ನಾನು ನೋಡೋಕ್ಕಂತ ಬಂದಿದ್ದರು, ಸ್ವಲ್ಪ ಯೂಟ್ಯೂಬ್ ಬಗ್ಗೆ ತಿಳಿಸ್ಕೊಡಿ ಅಂತ ತಿಳಿಸ್ಕೊಟ್ಟೆ. ತುಂಬ ಖುಷಿ ಆಯಿತು ನನಗೆ ಇವ್ರನ್ನ ನೋಡಿದ್ದು. ಯಾಕಂದರೆ ನಾವು ಹಸ್ತಿರೋರಿಗೆ ಒಂದು ಸ್ವಲ್ಪ ಊಟ ಹಾಕಿದ್ರೆ ಅವರು ನೆನೆಸ್ಕೊಳ್ತಾರೆ, ಹೊಟ್ಟೆ ತುಂಬಿರೋರಿಗೆ ಊಟ ಹಾಕಿದ್ರೆ ಅವರು ವಾಂತಿ ಮಾಡ್ಕೊಳ್ತಾರೆ ಹೊರ್ತು ನಮಗೆ ವ್ಯಾ ಅಂತಾರೆ ಹೊರ್ತು ನಮಗೇನೂ ಆಗಲ್ಲ. ಅದಕ್ಕೋಸ್ಕರ ಒಂದು ಸಬ್ಸ್ಕ್ರೈಬರಿಂದ ನಾವು ಶುರು ಮಾಡಿದ್ದೀವಿ. ಇವರು ಇವಾಗ ಈ ವಯಸ್ಸಲ್ಲಿ ಅವರು ಯೂಟ್ಯೂಬ್ ಮಾಡ್ತೀನಿ ಅಂತ ಬಂದಾಗ ನಾವು ಅವ್ರನ್ನ ಕೈ ಹಿಡಿದು ಮುಂದೆ ತರಬೇಕು. ದಯವಿಟ್ಟು Veena vlogsನ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ನಂಬಿಕೆನ ಹುಸಿ ಮಾಡಬೇಡಿ. ಇನ್ನೊಂದು ತಿಂಗಳಲ್ಲಿ ಇವ್ರದ್ದು 1000 ಸಬ್ಸ್ಕ್ರೈಬರ್ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ದಯವಿಟ್ಟು ಇವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇವ್ರು ಹಾಕೋ ವೀಡಿಯೋನೆಲ್ಲ ನೋಡಿ ನಮ್ಮ ಲೈವಿಗೆ ಬರ್ತಾರೆ, ಮತ್ತು ಬೇರೆಯವ್ರು ಎಲ್ಲರೂ ಲೈವಲ್ಲೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತೀನಿ ನಾನು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.